Sanjevani.
Madenur Manu ಅನ್ನೋ ಒಬ್ಬ ಈಗ ತಾನೇ ಬೆಳೀತಾ ಇರ್ತಕ್ಕಂಥ ಒಬ್ಬ ಕಿರುತೆರೆಯಲ್ಲಿ ಕಾಮಿಡಿ ಕಿಲಾಡಿಗಳು ಅನ್ನೋ ಒಂದು ರಿಯಾಲಿಟಿ ಶೋನಲ್ಲಿ ಹೆಸರು ಮಾಡಿ ಕಳೆದ ವಾರವಷ್ಟೇ ಬಿಡುಗಡೆ ಆಗಿರ್ತಕ್ಕಂಥ kuladalli keelyavudho ಅನ್ನೋ ಸಿನಿಮಾದ ನಾಯಕ ನಟನಾಗಿ ಅಭಿನಯಿಸಿರ್ತಕ್ಕಂಥ ಒಬ್ಬ Madenur Manu ಅನ್ನೋ ಕಲಾವಿದ ಕನ್ನಡದ ಹಿರಿಯ ಕಲಾವಿದರ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡೋದಲ್ಲದೆ ಕರುನಾಡ ಚಕ್ರವರ್ತಿ ಡಾಕ್ಟರ್ ಶಿವರಾಜ್ ಕುಮಾರ್ ಅವರು ದೊಡ್ಡ ಮನೆ ಕುಟುಂಬದ ಅಣ್ಣವರ ಹಿರಿಯ ಮಗನಾಗಿರ್ತಕ್ಕಂಥ ಅವರ ಸಾವನ್ನು ಬಯಸಿ ಮಾತಾಡಿರ್ತಕ್ಕಂಥ ದರ್ಶನ್ ಅವ್ರ ಬಗ್ಗೆ ಕೇವಲವಾಗಿ ಮಾತಾಡಿರುವಂಥ ಇದಕ್ಕೆ ಸಂಬಂಧಪಟ್ಟ ಹಾಗೆ ನಾಡಿನಾದ್ಯಂತ ಪ್ರತಿಭಟನೆಗಳು ಮಾಡಬೇಕು ಅನ್ನೋ ಒಂದು ತೀರ್ಮಾನಕ್ಕೆ ಅಖಿಲ ಕರ್ನಾಟಕ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿ ಸಂಘಗಳ ಒಕ್ಕೂಟ, ವಿಶ್ವಮಾನವ ಡಾಕ್ಟರ್ ರಾಜ್ಕುಮಾರ್ ಫೌಂಡೇಶನ್ನು, ರಾಜವಂಶ ಅಭಿಮಾನಿಗಳ ಸಂಘ ಸೇರಿದಾಗೆ, ಹಾಗೆ ಅಖಿಲ ಕರ್ನಾಟಕ ಡಾಕ್ಟರ್ ಶಿವರಾಜ್ಕುಮಾರ್ ಸೇನಾ ಸಮಿತಿ ಸೇರಿದಾಗೆ ಎಲ್ಲರೂ ನಿರ್ಣಯ ಮಾಡಿದರು. ಆದರೆ ಅವ್ರಿಗೆ ಅಷ್ಟೊಂದು ಪ್ರಾಮುಖ್ಯತೆ ಕೊಡೋದು ಬೇಡ, ನಾವು ಮೊದಲು ಚಲನಚಿತ್ರ ವಾಣಿಜ್ಯ ಮಂಡಳಿಗೆ ಮತ್ತು ಕನ್ನಡ ಚಲನಚಿತ್ರ ನಿರ್ಮಾಪಕರ ಸಂಘಕ್ಕೆ ಮನವಿ ಪತ್ರಗಳನ್ನು ಕೊಟ್ಟು ಆತ ಮಾತಾಡಿರ್ತಕ್ಕಂಥ ಧಾಟಿಗೆ, ಬಳಸಿರ್ತಕ್ಕಂಥ ಪದಗಳಿಗೆ ಆತನ ಕನ್ನಡ ಚಲನಚಿತ್ರರಂಗದ ಬಹಿಷ್ಕಾರ ಹಾಕಬೇಕು ಅನ್ನೋ ಒಂದು ಮನವಿ ಪತ್ರ ಕೊಡೋಣ ಅಂತ ಹೇಳಿ ನಾವು ತೀರ್ಮಾನ ತಗೊಂಡು ಇವತ್ತು ನಾವು ಈ ಒಂದು ಚಲನಚಿತ್ರ ವಾಣಿಜ್ಯ ಮಂಡಳಿಯ ಅಧ್ಯಕ್ಷ ಸಮ್ಮುಖದಲ್ಲಿದ್ದೇವೆ. 3 ದಿನಗಳ ಹಿಂದೆಯೇ ನಾನು ಅಧ್ಯಕ್ಷರಾಗಿರ್ತಕ್ಕಂಥ ನರಸಿಂಹಲು ಅವರು ಮತ್ತು ನಿರ್ಮಾಪಕರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಉಮೇಶ್ ಬಣಕಾರ್ ಅವ್ರ ಜೊತೆ ಮಾತನಾಡಿ 2 ದಿನದಲ್ಲಿ ಇದಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಸಭೆ ಸೇರಿ ಒಂದು ನಿರ್ಣಯ ತಗೊಳ್ತೀವಿ ಅಂತ ಹೇಳಿದ್ದು. ದಿನಗಳಿಂದ ಕರ್ನಾಟಕ ರಾಜ್ಯಾದ್ಯಂತ 73 ಪೊಲೀಸ್ ಠಾಣೆಗಳಲ್ಲಿ 130ಕ್ಕೂ ಹೆಚ್ಚು ದೂರುಗಳು Madenur Manu ವಿರುದ್ಧ ದಾಖಲಾಗಿದೆ. ಅಂತಿಮವಾಗಿ ಒಬ್ಬ ಬೆಳೀತಾ ಇರ್ತಕ್ಕಂಥ ಕಲಾವಿದ, ಕನ್ನಡದ ಹಿರಿಯ ನಟನಾಗಿರ್ತಕ್ಕಂಥ, ಕನ್ನಡದ ಮೂರನೇ ಪೀಳಿಗೆಯಲ್ಲಿ ಅತ್ಯಂತ ಹಿರಿಯರಾಗಿರ್ತಕ್ಕಂಥ 39 ವರ್ಷಗಳಿಂದ ಕನ್ನಡ ಚಲನಚಿತ್ರರಂಗದ ಏಕಮೇವ ದ್ವಿತೀಯ ನಟನಾಗಿರ್ತಕ್ಕಂಥ ಡಾಕ್ಟರ್ ಶಿವರಾಜ್ ಕುಮಾರ್ ಅವ್ರ ಬಗ್ಗೆ ಮಾತನಾಡಿರೋದು, ಕೆಟ್ಟದಾಗಿ ಮಾತನಾಡಿರೋದಲ್ಲದೆ ಅವರ ಸಾವನ್ನು ಬಯಸಿ ಅವರು 2ರಿಂದ 6 ವರ್ಷ ಮಾತ್ರ ಬದುಕಿರ್ತಾರೆ ಅನ್ನೋ ಒಂದು ಮಾತುಗಳನ್ನು ಹೇಳಿ ಕನ್ನಡಿಗರಿಗೆ ಆಘಾತವನ್ನು ಉಂಟು ಮಾಡಿರ್ತಕ್ಕಂಥ ಈ ಸಂದರ್ಭದಲ್ಲಿ ಅವ್ರ ವಿರುದ್ಧ ಕ್ರಮ ತಗೋಬೇಕು ಅಂತೇಳಿ ನಾವು ಇವತ್ತೆಲ್ಲ ಸಂಘಟನೆಗಳು ಕೇವಲ ಅವರಿಗೆ ಮನವಿ ಪತ್ರ ಕೊಡೋದಕ್ಕೆ ಮಾತ್ರ ಇವತ್ತು ನಾವು ಸಿದ್ಧರಾಗಿ ಬಂದಿದ್ದು. ಹಾಗೆ 2 ವಾಹಿನಿಗಳು ರಿಯಾಲಿಟಿ ಶೋಗಳು ನಡೆಸುವಂಥ ಜೀ ಕನ್ನಡ ವಾಹಿನಿ ಮತ್ತು ಕಲರ್ಸ್ ಕನ್ನಡ ವಾಹಿನಿಯ ಬಿಸ್ನೆಸ್ ಹೆಡ್ಗಳು ಕೂಡ ನಾವು ಮನವಿ ಪತ್ರಗಳನ್ನು ಕೊಟ್ಟು ಇನ್ನು ಮುಂದೆ ಯಾವುದೇ ಕಾರಣಕ್ಕೆ Madenur Manu ಅವರಿಗೆ ನಿಮ್ಮ ನಿಮ್ಮ ವಾಹಿನಿಗಳಲ್ಲಿ ರಿಯಾಲಿಟಿ ಶೋಗಳಲ್ಲಿ ಅವರಿಗೆ ಅವಕಾಶವನ್ನು ಕೊಟ್ಟಿದ್ದೀವಿ. ಅವರು ಕೂಡ ಎರಡೂ ಸಂಸ್ಥೆಯವರು ಪೂರಕವಾಗಿ ಸ್ಪಂದಿಸಿದ್ದಾರೆ.